ಹಾಯ್, ಹಲೋ, ನಮಸ್ಕಾರ. ನಾನು ಇವತ್ತು ದಾವಣಗೆರೆಯ ಒಂದು ಫೇಮಸ್ ಆದಂಥ ಕಾಲೇಜಲ್ಲಿದ್ದೀನಿ. ಸೊ ಕಮಲಮ್ಮ ಮಹಿಳಾ ಕಾಲೇಜಲ್ಲಿದ್ದೀನಿ. ಸೊ ಇಲ್ಲಿ ದೇಶೀಯ ಕಲರವ ಅಂತ ಒಂದು ಎತ್ನಿಕ್ ಡೇನ ಆಚರಿಸ್ತಾರೆ. ವಿವಿಧ ವಿವಿಧ ರಾಜ್ಯಗಳು, ವಿವಿಧ ವಿವಿಧ ದೇಶಗಳ ಉಡುಪುಗಳನ್ನು ತೊಟ್ಟು ವಿದ್ಯಾರ್ಥಿಗಳು ಎತ್ನಿಕ್ ಡೇನ ಆಚರಿಸ್ತಾ ಇದ್ದಾರೆ. ಬನ್ನಿ, ಆ ಒಂದು ಕಲರವ ಹೇಗಿದೆ, ಸೊ ವಿದ್ಯಾರ್ಥಿಗಳು ಏನೆಲ್ಲ ಹೇಳ್ತಾರೆ, ಸೊ ಯಾಕೆ ಈ ಒಂದು ಕಲರವ ಅಂದರೆ, ದೇಶೀಯ ಕಲರವ ಅಂದರೆ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುವಂಥ ಕೆಲಸವನ್ನು ವಿದ್ಯಾರ್ಥಿನಿಯರು ಮಾಡ್ತಾ ಇದ್ದಾರೆ. ಆ ಒಂದು ಹೇಗಿದೆ, ಆ ಒಂದು ಝಲಕ್ ಹೇಗಿದೆ ಅನ್ನೋದನ್ನ ತೋರಿಸ್ತೀನಿ, ಬನ್ನಿ.
ಎವಿಕೆ ಕಾಲೇಜಿನ ಒಂದು ಐಕಾನಿಕ್ ನೇಮ್ ಅಂತ ಹೇಳಿದ್ರೆ ದೇಸಿ ಕಲರವ. ಬಹುಶಃ ಈ ದೇಸಿ ಕಲರವ ಹೀಗೇನೆ ನಮ್ಮ ಎವಿಕೆ ಕಾಲೇಜ್ ದಾವಣಗೆರೆಯಲ್ಲಿ ಇರೋ ತನಕ ಇದೇ ಹೆಸರು ಮುಂದಿನ ದಿನಗಳಲ್ಲೂ ಇರ್ತದೆ. ಆದ್ರೆ ಒಂದು ವಿಶೇಷ, ಪ್ರತಿ ವರ್ಷ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದ ಅಡಿಯಲ್ಲಿ ನಮ್ಮ ಕಾಲೇಜಿನ ಥೀಮ್ ಚೇಂಜ್ ಆಗ್ತದೆ. ಈ ವರ್ಷದ 2022-23ರ ಈ ವರ್ಷದ ಥೀಮ್ ಬಂದ್ಬಿಟ್ಟು ವಿಶೇಷವಾಗಿ ವಿವಿಧತೆಯಲ್ಲಿ ಏಕತೆ ಅಂತ ಹೇಳಿ, ಯುನಿಟಿ ಇನ್ ಡೈವರ್ಸಿಟಿ ಅಂತ ಹೇಳಿ.
ಪ್ರಿನ್ಸಿಪಲ್ ಯಾರೀಗ?
ಬಹುಶಃ ಗೊತ್ತಿದೆ, ಭಾರತ ವಿವಿಧತೆಯಲ್ಲಿ ಏಕತೆಯನ್ನ ಸಾಧಿಸಿರುವಂತಹ ರಾಷ್ಟ್ರ. ಅಷ್ಟೇ ಅಲ್ಲ, ವಸುದೈವ ಕುಟುಂಬಕಃ ಅಂತ ಹೇಳಿ ಮತ್ತೊಂದ್ ಕಡೆ ನಾವು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಕ್ಕಂಥ ರಾಷ್ಟ್ರ. ಈ ಭಾರತದಲ್ಲಿ ಭೌಗೋಳಿಕ ಸನ್ನಿವೇಶದಲ್ಲಿ ವೈವಿಧ್ಯತೆ ಇದೆ. ಹಿಮಾಲಯ ಪರ್ವತದಿಂದ ಹಿಡಿದು ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರದವರೆಗೆ ಜನಾಂಗೀಯ ವಿಚಾರವಾಗಿ ವಿವಿಧತೆಯನ್ನ ಕಾಣ್ತೀವಿ. ಹಲವಾರು ಜನಾಂಗೀಯ ಸಂಸ್ಕೃತಿಗಳು ನಮ್ಮಲ್ಲಿದ್ದಾವೆ.
ಹಾಗೇನೆ ನಮ್ಮ ಭಾಷಾ ವಿಚಾರಕ್ಕೆ ಬಂದ್ರೆ ಹೇಳೋದೇ ಬೇಡ, ನಮ್ಮ ಭಾರತದಲ್ಲಿ ಸುಮಾರು 1000ಕ್ಕೂ ಹೆಚ್ಚು ಭಾಷೆಗಳು ನಮ್ಮ ಭಾರತದಲ್ಲಿದ್ದಾವೆ. ಅಷ್ಟೇ ಏಕೆ, ನಾವು ಧಾರ್ಮಿಕ ವಿಚಾರಕ್ಕೆ ಬಂದ್ರೆ ಸರ್ವಧರ್ಮ ಸಹಿಷ್ಣುಗಳು ಕೂಡ ಹೌದು. ಇಷ್ಟೇ ಸಾಕೆ, ಇನ್ನೇನಾದ್ರೂ ಬೇಕೆ ನಾವೆಲ್ಲ ಭಾರತೀಯರು ಅಂತ ಹೇಳಿ ಹೆಮ್ಮೆಯಿಂದ ಹೇಳಿಕೊಳ್ಳೋದಕ್ಕೆ. ಹಾಗಾಗಿ ಇಂದು ನಮ್ಮ ಕಾರ್ಯಕ್ರಮದ ಥೀಮ್ ವಿವಿಧತೆಯಲ್ಲಿ ಏಕತೆ. ಬಹುಶಃ ನಮ್ಮ ಎವಿಕೆ ಮಹಿಳಾ ಕಾಲೇಜಿನ ಎಲ್ಲ ಸುಂದರ ಯುವತಿಯರನ್ನ, ಅವರ ಉಡುಗೆ ತೊಡುಗೆಗಳನ್ನ ನೋಡಿದ್ರೆ ಗೊತ್ತಾಗ್ತದೆ, ಎಲ್ಲಾ ಸಂಸ್ಕೃತಿಯ ಸಮ್ಮಿಲನ ನಮ್ಮ ಎವಿಕೆ ಕಾಲೇಜಿನಲ್ಲಿ ಆಗಿದೆ.
ಹೇಳ್ದಂಗೆ ನಿನ್ ತಲೆ ಅಡವಲ್ಲ ಅರ್ಥಲ್ಲಿ ಒಂದು ಸುರೇಶ್ ಸುಮ್ಮನಿರ ಅಲ್ಲಿ ಡ್ಯಾನ್ಸ್ ಮಾಡಕ್ ಹೋಗಾರಂತೆ. ನಾವು ನಾನು ಮಾತಾಡಿದೆ, ನಾನು ಹೇಳಿ ಮೇಲೆ ಮಾಡ್ರಿ ಅದಕ್ಕಂತ.
ಹಾಗಾಗಿ ಈ ಕಾರ್ಯಕ್ರಮ ಇಷ್ಟೊಂದು ಕಲರ್ಫುಲ್ ಆಗಿ ನಡೆಯೋದಕ್ಕೆ ಕಾರಣ ನಮ್ಮ ಕಾಲೇಜಿನ ಪ್ರಾಚಾರ್ಯರು. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ವೈಯಕ್ತಿಕವಾಗಿ ಧನ್ಯವಾದಗಳನ್ನು.
ಎದಕ್ ಬೇಕು ನಿನಗೆ? ಬೈಟ್.
ಸೊ ಇವತ್ತು ನಮ್ಮ ಬ್ಯೂಟಿಫುಲ್ ಗರ್ಲ್ಸು ಅದ್ಭುತವಾಗಿ ಸುಂದರವಾಗಿ ಚೆನ್ನಾಗಿ ಕಾಣ್ತಾ ಇದ್ದಾರೆ. ಸೊ ಅದು CBS ವಿದ್ಯಾರ್ಥಿನಿಯರು, ಫೈನಲ್ ಇಯರ್ ವಿದ್ಯಾರ್ಥಿನಿಯರು ತುಂಬಾ ಚೆನ್ನಾಗಿ ನಮ್ಮ ಸಂಸ್ಕೃತಿಯನ್ನ ಬಿಂಬಿಸುವಂತ ಕೆಲಸವನ್ನ ಇವತ್ತು ವಿದ್ಯಾರ್ಥಿನಿಯರು ಮಾಡ್ತಾ ಇದ್ದಾರೆ. ಅದು ದಾವಣಗೆರೆಯ ಫೇಮಸ್ ಆದಂಥ ಕಾಲೇಜಿನ ವಿದ್ಯಾರ್ಥಿನಿಯರು. ಸೊ AVK Kamalamma ಕಾಲೇಜಲ್ಲಿ ವಿದ್ಯಾರ್ಥಿನಿಯರು ಈಗಾಗಲೇ ಸಾಕಷ್ಟು ಬೆಳಗ್ಗಿಂದ ಕೂಡ ಅದ್ಭುತವಾಗಿ ಸುಂದರವಾಗಿ ರೆಡಿ ಆಗ್ಬಿಟ್ಟು ಇವತ್ತು ಕಾಲೇಜ್ ದೇಶೀಯ ಕಲರವನ್ನ ಬಿಂಬಿಸ್ತಾ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಕೆ ಪ್ರಯತ್ನವನ್ನ ಮಾಡೋಣ. ಸೊ ನಮಸ್ಕಾರ ಮೇಡಮ್, ನಿಮ್ಮ ಹೆಸರು?
ನಮಸ್ಕಾರ. ವಿದ್ಯಾ.
ಸೊ ಏನ್ ಅನಿಸ್ತಾ ಇದೆ ಇವತ್ತು?
ತುಂಬ ಖುಷಿ ಆಗ್ತಾಯಿದೆ. ಎಲ್ಲ ಸಂಸ್ಕೃತಿನ ಎಲ್ಲ ಜನರಿಗೆ ತಿಳಿಸೋದು ತುಂಬ ಚೆನ್ನಾಗಿ ಅನಿಸ್ತಾ ಇದೆ.
ಹಾ ಹಾ
ಕರ್ನಾಟಕ ಇದು ಫೇಮಸ್ ಕೂರ್ಗ್ ಸ್ಟೈಲಲ್ಲಿ ಬಂದಿದ್ದೀವಿ ನಾವು ಫ್ರೆಂಡ್ಸ್ ಎಲ್ಲ. ಕೂರ್ಗ್ ಕರ್ನಾಟಕ ಸ್ಟೈಲಲ್ಲಿ ಎಲ್ಲರೂ ತೋರ್ಸೋದು ಚೆನ್ನಾಗಿರುತ್ತೆ. ಡ್ಯಾನ್ಸ್ ಕೂಡ ಮಾಡಿದ್ವಿ ನಾವು. ಎಲ್ರಿಗೂ ಸಂಸ್ಕೃತಿ ತಿಳಿಲಿ, ಫಾಲೋ ಮಾಡಲಿ ಎಲ್ಲರೂ, ಸಂಪ್ರದಾಯ ಬಿಡೋದು ಬೇಡ ಅಂತಂದು ಇಷ್ಟಪಡ್ತೀನಿ ಹೇಳಕ್ಕೆ.
ಓಕೆ. ಸೊ ಒಬ್ಬೊಬ್ಬರು ಒಂದೊಂದು ಕಾನ್ಸೆಪ್ಟ್ ಅಲ್ಲಿ ಬಂದಿದ್ರ. ಸೊ ಕೊಡಗು ಸ್ಟೈಲಲ್ಲಿ ಬಂದಿದ್ದಾರೆ ಇಲ್ಲೊಬ್ರು. ಸೊ ಅವ್ರನ್ನ ಮಾತಾಡ್ಸೋಣ. ಮೇಡಮ್ ನಮಸ್ಕಾರ.
ನಮಸ್ತೆ ಸರ್, ಎಲ್ರಿಗೂ ನಮಸ್ತೆ.
ಸೊ ನಿಮ್ಮ ಹೆಸರು?
ನನ್ನ ಹೆಸರು ಪಲ್ಲವಿ ಅಂತ.
ಸೊ ಈ ಕಾನ್ಸೆಪ್ಟ್ ಯಾಕೆ ಬಂತು?
ಈ ಕಾನ್ಸೆಪ್ಟು ಒಂದು ನಮ್ಗೆ ಯಾವಾಗಲೂ ಒಂದಿತ್ತು, ಕೊಡಗು ಸ್ಟೈಲ್ ನಾವೆಲ್ಲ ಹಾಕಬೇಕು ಅಂತ, ಹಂಗಾಗಿ ಮಾಡಿದ್ವಿ. ಇಷ್ಟ ಇದೊಂಥರ ಈ ಥರ ಡಿಫ್ರೆಂಟ್ ಟೈಪ್ ಆಫ್ ವೆರೈಟಿ. ನಾವು ಸ್ಯಾರಿ ಯಾವತ್ತೂ ವೇರ್ ಮಾಡಿರಲಿಲ್ಲ, ಹಂಗಾಗಿ ಇವತ್ತು ವೇರ್ ಮಾಡಿದ್ವಿ. ಚೆನ್ನಾಗಿ ಅನಿಸುತ್ತೆ, ತುಂಬ ಖುಷಿ ಆಗ್ತದೆ. ನಾವೆಲ್ಲ ಬ್ಯೂಟಿಫುಲ್ ಫ್ಲವರ್ಸ್ ಇವತ್ತು.
ಸೊ ಬ್ಯೂಟಿಫುಲ್ ಫ್ಲವರ್ಸ್ ನಮ್ಮ ಜೊತೆಗಿದ್ದಾರೆ ಇವತ್ತು, ನಮ್ಮ ವಾಹಿನಿ ಜೊತೆ ಮಾತಾಡಕ್ ಮುಂದಾಗ್ತಾ ಇದ್ದಾರೆ. ಸೊ ನಿಮ್ಮ ಹೆಸರು?
ಶಿಲ್ಪ.
ಶಿಲ್ಪ. ಸೊ ನೀವು ಯಾವ ಸ್ಟೈಲಲ್ಲಿ ಬಂದಿದ್ದೀರಾ?
ಕೊಡಗು ಸ್ಟೈಲ್.
Kodagu style.
ಹಾಂ, ತುಂಬ ಖುಷಿ ಆಗ್ತಿದೆ.
ಸೊ ಏನ್ ಅನಿಸ್ತಾ ಇದೆ ಇವತ್ತು?
ನಾವು ಡಿಫ್ರೆಂಟ್ ಚೇಂಜ್ ಆಗಿರಲಿ ಅಂತ, ಎಲ್ಲರ ಥರ ನಾವು ಇರಬಾರ್ದು ಅಂತ ನಾವು ಈ ಥರ ಸ್ಟೈಲ್ ಮಾಡ್ತಿದ್ದೀವಿ.
Just for change.
Just for change.
So ತುಂಬಾ ಚೆನ್ನಾಗಿ ನಮ್ಮ CBZ ವಿದ್ಯಾರ್ಥಿನಿಯರು ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಸೊ ಇಲ್ಲಿ ತುಂಬಾ ಚೆನ್ನಾಗಿ ರೆಡಿ ಆಗಿ. ನಿಮ್ಮ ಹೆಸರು?
ಶಿಲ್ಪ.
ಶಿಲ್ಪ. ಏನ್ ಓದ್ತಾ ಇದ್ರ?
ನಾ final year BSc.
Final year. ಹೇಗೆ ಅನಿಸ್ತಾ ಇದೆ?
ಸೂಪರ್ ಆಗಿದೆ.
ಓಕೆ, ನಿಮ್ಮ ಹೆಸರು?
ಶಿಶಿರ.
ಶಿಶಿರ. ನೀವು ಯಾವ ಕಾನ್ಸೆಪ್ಟ್ ಅಲ್ಲಿ ಬಂದಿರಾ?
ಸೇಮ್ ಕೂರ್ಗೆಲ್ಲ.
ಕೂರ್ಗಿ. ಸೊ ಇಲ್ಲೊಬ್ಬ ಬ್ಯೂಟಿಫುಲ್ ಆಗಿ ನಿಂತ್ಕೊಂಡು ಸಿಂಗಲ್ ಮೊಬೈಲ್ ಇಟ್ಕೊಂಡು ಏನ್ ಹೇಳ್ತಾರೆ? ಮೇಡಮ್ ನಮಸ್ಕಾರ, ನಿಮ್ಮ ಹೆಸರು?
ಹಲೋ, ಸಹನಾ.
ಸಾನಾ. ಸೊ ಹೇಗೆ ಅನಿಸ್ತಾ ಇದೆ ಎತ್ನಿಕ್ ಡೇ?
ಚೆನ್ನಾಗಿ ಕಾಣಿಸ್ತಿದೆ. ಈ ಕಾಲೇಜಲ್ಲಿ ಬಂದು ಎಲ್ಲ ಪ್ರೋಗ್ರಾಮ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾರೆ ಅಂದರೆ ಮತ್ತು ಕಲಿಸ್ತಾರೆ, ಅಷ್ಟು ಚೆನ್ನಾಗಾಗಿ ಕಲಿಸ್ತಾರೆ, ತುಂಬ ಖುಷಿ ಆಗ್ತಿದೆ.
ನಿಮ್ದು ಯಾವರು?
ಇದೇ ಊರು.
ಇದೇ ಊರು. ಓಕೆ. ಸೊ ಒಟ್ಟಿನಲ್ಲಿ ಇವರು ಒಂದು ಜೋಶಲ್ಲಿ ಒಂದು ಅವರ ಕಾಲೇಜ್ ಬಗ್ಗೆ ಒಂದು ಜೋಶಾಗಿ ಮಾತಾಡ್ತಾ ಇದಾರೆ. ಸೊ ಒಂದು ಒಂದು ಓಕೆ, ಒಂದು ಡೈಲಾಗ್ ಬೇರೆ ಹೇಳ್ತಾವ್ರಂತೆ. ಸೊ ಕೇಳೋಣ. Ready, 1 2 3 start. ಈ ಸಲ ಕಪ್ ನಮ್ದೇ ಅಂತ ಹೇಳ್ತಾವ್ರೆ. RCB fans ತುಂಬಾ ಜನ ಇದಾರೆ. ಸೊ
ಕಪ್ ನಮ್ದೇ.
ಇನ್ನೊಂದ್ಸತಿ ರಿಪೀಟ್ ಮಾಡಿ ನೋಡೋಣ.
ಅಪ್ಪ ತಂದೆ ಎರಡು ಒಂದೇ, ಈ ಸಲ ಕಪ್ ನಮ್ದೇ.
ಓಕೆ, ವಿದ್ಯಾರ್ಥಿನಿಯರು ಸಖತ್ತಾಗಿ ಜೋಶಾಗಿ ಫೈನಲ್ ಇಯರ್ ವಿದ್ಯಾರ್ಥಿನಿಯರು ತುಂಬಾ ಚೆನ್ನಾಗಿ ಹೇಳಿದ್ರು. ಸೊ ಇವರ ಫ್ಯೂಚರ್ ಬ್ರೈಟ್ ಆಗಿರ್ಲಿ ಅಂತ ನಮ್ಮ ವಾಹಿನಿಯ ಮೂಲಕ ಹೇಳ್ತಾ, ಸೊ ಬನ್ನಿ ಮತ್ತಷ್ಟು ವಿದ್ಯಾರ್ಥಿಗಳೆಲ್ಲ ಏನೆಲ್ಲ ಹೇಳ್ತಾರೆ ಕೇಳೋಣ.
ಸೊ ಏನು ಕಾನ್ಸೆಪ್ಟ್ ಇವತ್ತು ನಿಮ್ಮದು?
ನಮ್ಮದು ಕಾಲೇಜಲ್ಲಿ ಯುನಿಟಿ ಆ್ಯಂಡ್ ಡೈವರ್ಸಿಟಿ ಹಾಕಿ ಮಾಡಿದ್ದಾರೆ.
ಹಾಂ,
ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಸ್ಯಾರಿ ಉಟ್ಟು, for example Marathi etcetera etcetera ಹಾಕಿದ್ದಾರೆ.
ಹ್ಞೂ.
ಬಟ್ ನೋಡೋಕೆ ಹುಡುಗಿರು ಕಲರ್ಫುಲ್ಲಾಗಿ ಚೆನ್ನಾಗಿದ್ದಾರೆ.
ಸೊ ನೀವಿಬ್ಬರು ಏನು ಕಾನ್ಸೆಪ್ಟ್ ಹಾಕ್ಕೊಂಡಿದ್ದಾರೆ ಇವತ್ತು?
ನಾವು ಗಣಪತಿ ಮತ್ತು ಶಿವಂದು ಕಾನ್ಸೆಪ್ಟ್ ಮಾಡಿ ಡ್ಯಾನ್ಸ್ ಮಾಡಿದ್ವಿ.
ಹ್ಞೂ,
ಚೆನ್ನಾಗಿ ಬಂದಿದೆ ಅಂದ್ಕೊಂಡಿದ್ದೀವಿ.
ಓಕೆ. ಸೊ ಏನು ಓದ್ತಾ ಇದ್ದೀರಾ?
Second year BCom.
Second year.
ಹಾಂ,
ಹೇಗೆ ಅನಿಸ್ತಾ ಇದೆ ಇವತ್ತು ದೇಸಿಯ ಕಲರವ ನಿಮ್ಮ ಕಾಲೇಜಲ್ಲಿ ಆಚರಿಸ್ತಾ ಇರೋದು, ಏನು ಅನಿಸ್ತಾ ಇದೆ?
ತುಂಬ ಚೆನ್ನಾಗಿ ಅನಿಸ್ತದೆ. ಎಲ್ಲ ಸಲಿನೂ ನಡೆಸ್ತಿದ್ರು, ಈ ಸಲ ಏನೋ ಡಿಫ್ರೆಂಟಾಗಿ DJ ಎಲ್ಲ ತರಿಸಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಖುಷಿ ಆಯ್ತು.
ಸೊ ನೀವೇನು ಹೇಳ್ತೀರಾ?
ನಮ್ಮ ಕಾಲೇಜ್ ಇವತ್ತು ಫುಲ್ ಕಲರ್ಫುಲ್ಲಾಗಿ ಕಾಣ್ತಿದೆ. ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್ ಸೀರೆಸ್ ಉಟ್ಕೊಂಡ್ ಬಂದಿರೋದಕ್ಕೆ ಚೆನ್ನಾಗಿ ಕಾಣ್ತಿದ್ದಾರೆ. ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ. ಎಲ್ಲರೂ ಬೇರೆ ಬೇರೆ ಸ್ಟೇಟ್ಸ್ನ ರೆಪ್ರೆಸೆಂಟ್ ಮಾಡ್ತಿದ್ದಾರೆ. ವಿವಿಧತೆಯಲ್ಲಿ ಏಕತೆ ಅನ್ನೋ ನಮ್ಮ ಥೀಮು ತುಂಬ ಎದ್ದು ಹೊಡಿತಿದೆ.
Okay.
ದೇಸಿ
So final year, second year ಅಥವಾ ಫಸ್ಟ್ ಇಯರು, ಸೊ ಎಲ್ಲರೂ ಸೇರಿಕೊಂಡು ಇವತ್ತೊಂದು ಹಬ್ಬದ ಥರ ವಾತಾವರಣ ಕ್ರಿಯೇಟ್ ಆಗಿದೆ. ಸೊ ಎಲ್ಲರೂ ಮದುವೆ ಒಂದು ಮನೆ ಏನೋ ಒಂದು ಫೀಲಲ್ಲಿ ಬರ್ತಾ ಇದೆ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಎಲ್ಲರೂ ಚೆನ್ನಾಗಿ ಕಾಣ್ತಿದ್ದಾರೆ.
ಹ್ಞೂ
ಅದರಲ್ಲೂ ಈಗ ಅಲ್ಲಿ ಮದುವೆ ಟೈಮಲ್ಲಿ ಹಾಕ್ತಾರಲ್ಲ ತೋರಣ ಬಾಗಿಲಿಗೆ, ಆಮೇಲೆ ಈ ಕಾಲೇಜ್ ಮುಂದ್ಗಡೆ ಅದು ಹಾಕ್ತಾರಲ್ಲ ಅದೆಲ್ಲ, ಬಟ್ ಏನೋ ಚೆನ್ನಾಗಿ ಅನ್ಸ್ತದೆ.
ಹ್ಞೂ ಹ್ಞೂ ಕಾಲೇಜ್ ಮುಂದ್ಗಡೆ ಹಾಕಿದ್ದೀರಾ? ಓಕೆ. ವೀಕ್ಷಕರ, ವಿದ್ಯಾರ್ಥಿನಿಯರು ಅದ್ಭುತವಾಗಿ ಸುಂದರವಾಗಿ ದೇಶೀಯ ಕಲರವವನ್ನು ಸೆಲೆಬ್ರೇಷನ್ ಮಾಡ್ತಾ ಇದ್ರು. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ಇಂಥ ಮತ್ತೊಂದು ವಿಭಿನ್ನವಾದ ಸಂಚಿಕೆಯೊಂದಿಗೆ, ವಿಭಿನ್ನವಾದ ವ್ಯಕ್ತಿಯೊಂದಿಗೆ, ವಿಭಿನ್ನವಾದ ಪ್ಲೇಸ್ನೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ, ಇದು JKTV Kannada, ನಿಮ್ಮದೇ ವಾಹಿನಿ.